ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇತ್ತೀಚೆಗಷ್ಟೇ ನಮಗೆ TET ಸಿಲೆಬಸನ್ನು ಚೇಂಜ್ ಮಾಡಿದ್ದಾರೆ. ಸೊ ಚೇಂಜ್ ಮಾಡಿದ ಮೇಲೆ ಬಹಳಷ್ಟು ಅಭ್ಯರ್ಥಿಗಳು ಆತಂಕಕ್ಕೆ ಒಳಗಾಗಿದ್ದೀರಿ ಮತ್ತು ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ಅದರಲ್ಲೂ ವಿಶೇಷವಾಗಿ ಕನ್ನಡ ವಿಷಯದ ಬಗ್ಗೆ ನಾವಿವತ್ತು ಡಿಸ್ಕಷನ್ ಮಾಡೋಣ. ಕೆಲವರು ಏನು ಕೇಳ್ತಾ ಇದ್ರಿ, ಪ್ಯಾಸೇಜ್ ಇರೋದೇ ಇಲ್ವಾ ಮೇಡಮ್, ಈ ವರ್ಷ ಸಿಲೆಬಸ್ಸಲ್ಲಿ ಕೊಟ್ಟೇ ಇಲ್ಲ ಅಂತ ಕೇಳ್ತಾ ಇದ್ದೀರಿ. ಸೊ ಅದನ್ನು ಕಂಪ್ಯಾರಿಸನ್ ಮಾಡಿ ನೋಡೋಣ. 2023 ಮತ್ತು 2024ರ ಸಿಲೆಬಸ್ ನಿಮ್ಮ ಮುಂದೆ ಕಾಣಿಸ್ತಾ ಇದೆ. ಓಕೆ, ಈಗ ಇಲ್ಲಿ ಮೊದಲಿರೋದು 2023ರ ಸಿಲೆಬಸ್. ಓಕೆ, ಅನಂತರ ಪಕ್ಕದಲ್ಲಿರೋದು 2024ರ ಸಿಲೆಬಸ್. ಇದು 2023ರ ಸಿಲೆಬಸ್ ಆದರೆ ಇದು 2024ರ ಸಿಲೆಬಸ್ ಆಗುತ್ತೆ. ಓಕೆ, ಮೊದಲನೆಯ ಪ್ರಶ್ನೆ, ಪ್ಯಾಸೇಜ್ ಇರುತ್ತಾ ಅಥವಾ ಇರಲ್ವಾ ಅಂತ ಕೇಳಿದ್ದೀರಿ. ಈಗ ಇಲ್ಲಿ ನೋಡಿ, ನಮಗೆ ಸಿಲೆಬಸ್ಸಲ್ಲಿ ಪ್ಯಾಸೇಜ್ ಬಗ್ಗೆ ಗದ್ಯ ಮತ್ತು ಪದ್ಯ ಭಾಗವನ್ನು ಕೊಟ್ಟು ಪ್ರಶ್ನೆಗಳನ್ನು ಕೇಳ್ತಾರಲ್ಲ, ಸೊ ಅದರ ಬಗ್ಗೆ ಇಲ್ಲಿ ಎಲ್ಲೂ ಮೆನ್ಷನ್ ಇಲ್ಲ. ಆದರೆ 2023ರಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಾರಲ್ವಾ, ಸೊ ಈ ಬಾರಿಯೂ ಕೂಡ ಪ್ಯಾಸೇಜ್ ಇರುತ್ತೆ. ಓಕೆ, ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ನಮಗೆ ಇಲ್ಲಿ ಪ್ಯಾಸೇಜ್ ಬಗ್ಗೆ ಕೊಟ್ಟಿಲ್ಲ ಅಂತ ಅಂದರೆ ಅದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲ್ಲ ಅಂತಲ್ಲ, ಕೇಳೇ ಕೇಳ್ತಾರೆ. ಓಕೆ, 15 ಅಂಕಗಳಿಗೆ ಗದ್ಯ ಮತ್ತು ಪದ್ಯ ಭಾಗವನ್ನು ಕೊಟ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಪ್ಯಾಸೇಜ್ ಪಾರ್ಟ್ ಇರುತ್ತೆ. ಓಕೆ, ಸೊ ಇದು ಇಲ್ಲಿ ಕ್ಲಿಯರ್ ಆಗಿರಲಿ. ಈಗ ಯಾವ ಅಂಶಗಳು ಕೂಡ ಸಿಲೆಬಸ್ಸಲ್ಲಿ ಬದಲಾಗಿಲ್ಲ, ವಿಶೇಷವಾಗಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇರೋದು. ಒಂದು ಅಕ್ಷರವೂ ಕೂಡ ಬದಲಾವಣೆ ಆಗಿಲ್ಲ, ನೀವು ಬೇಕಿದ್ರೆ ನೋಡ್ಬೋದು. ಓಕೆ, ಈಗ 2023ರದ್ದು ಚೆಕ್ ಮಾಡಿ, ಅನಂತರ 2023 24ರದ್ದು ಕೂಡ ಚೆಕ್ ಮಾಡಿ. ನಿಮಗದನ್ನು ನೋಡೋದಕ್ಕೆ ಅನುಕೂಲ ಆಗಲಿ ಅಂತ ಒಂದೇ ಕಡೆ ಸೆಟ್ ಮಾಡಿದ್ದೀನಿ. ಸೊ ನೀವೇ ಚೆಕ್ ಮಾಡ್ಕೊಳ್ಳಿ. ಇವಾಗ ಎಲ್ಲೂ ಒಂದು ಅಕ್ಷರ ಕೂಡ ಬದಲಾವಣೆ ಆಗಿಲ್ಲ. ಓಕೆ, ಇಲ್ಲಿ ನೋಡಿ, ಕನ್ನಡ ಭಾಷೆಯ ಉಗಮ ಬೆಳವಣಿಗೆಯ ಹಂತಗಳು ಅಂತ ಇದೆ. ಸೊ ಇದು 2024ರಲ್ಲೂ ಸೇಮ್ ಇದೆ, ಹೌದಾ? ಅನಂತರ ಕನ್ನಡ ಸಾಹಿತ್ಯ ಚರಿತ್ರೆ, ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ. ಸೊ ಇಲ್ಲೂ ಕೂಡ ಇದಿದೆ. ಸೊ ಇದೆಲ್ಲ ಈ ವರ್ಷ ಕೊಟ್ಟಿದ್ದಾರೆ ಅಂತ ಎಷ್ಟೋ ಜನ ಅಂದ್ಕೊಂಡಿದ್ದಾರೆ, ಯಾಕಂದರೆ ಹೋದ ಸತಿ ಸಿಲೆಬಸನ್ನು ಅವ್ರು ನೋಡಿರಲ್ಲ ಅಷ್ಟೇ. ಈಗ ಇಷ್ಟು ಡೀಪಾಗಿ ಕೊಟ್ಟಿದ್ದಾರೆ ಅಂದರೆ ಕ್ವಶನ್ ಪೇಪರು ತುಂಬ ಡೀಪಾಗಿರುತ್ತಾ ಮೇಡಮ್ ಅಂತ ಕೇಳಿದ್ದಾರೆ. ಆದರೆ ಅಷ್ಟು ಡೀಪಾಗಿ ಏನಿರೋದಿಲ್ಲ ಕ್ವಶನ್ಸು. ಏನು ಆ್ಯಸ್ it is ಹೋದ ವರ್ಷದ್ದು ಕ್ವಶನ್ ಪೇಪರ್ ಯಾವ ರೀತಿ ಇತ್ತೋ ಅದೇ ರೀತಿಯೇ ಈ ಸಲನೂ ಕೂಡ ಇರುತ್ತೆ. ಓಕೆ, ತುಂಬ ಕಷ್ಟದ ಪ್ರಶ್ನೆಗಳನ್ನೇನು ಹಾಕೋದಿಲ್ಲ. ಓಕೆ, ಸೊ ಇಲ್ಲಿ ನಾನು ಪ್ರತಿಯೊಂದನ್ನು ಓದ್ತಾ ಹೋಗಲ್ಲ, ಎಲ್ಲ ಲೆಸನ್ಸ್ಗಳು ಸೇಮ್ ಇದೆ. ಓಕೆ, ನೀವು ಬೇರೆ ಬೇರೆ ಯೂಟ್ಯೂಬ್ಗಳನ್ನು ನೋಡಿಕೊಂಡು ಅಲ್ಲೇನೋ ಹೇಳಿರ್ತಾರೆ ಅನ್ನೋದನ್ನು ನೀವು ಸಿಲೆಬಸನ್ನು ತೆಗೆದು ಕೂಡ ನೋಡಿರಲ್ಲ. ಅವ್ರು ಹೇಳಿರೋ ಮಾತಿಗೆ ನೀವು ಕಟ್ಬಿದ್ದು ನಮಗೂ ಮೆಸೇಜ್ ಮಾಡ್ತಿರ್ತೀರಿ, ಮೇಡಮ್ ಸಿಲೆಬಸ್ ಚೇಂಜ್ ಆಗಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಮಾಡಿ ಅಂತ. ನಾನು ನೋಡಿಲ್ಲ ಅಂದ್ಕೊಂಡು ಈ ರೀತಿ ಮಾತಾಡ್ತಿರ್ಬೇಕು ಅಂತ. ಸೊ ಈ ಕನ್ನಡ ವಿಷಯದ್ದು ನಿಮಗಿಲ್ಲಿ ಕ್ಲಿಯರ್ ಮಾಡ್ತಿದ್ದೀನಿ. ಓಕೆ, ಸಿಲೆಬಸ್ಸಲ್ಲಿ ಬದಲಾವಣೆ ಆಗಿರೋದೇನು, ಈಗ ಸೈನ್ಸು ಸ್ಟೂಡೆಂಟ್ಸ್ಗಳಿಗೆ ಮ್ಯಾಥ್ಸ್ ಮತ್ತು ಸೈನ್ಸ್ ಏನಿದೆ ಅದು ಅಪ್ ಟು PU ಲೆವೆಲ್ವರೆಗೂ ಕೊಡ್ತಾ ಇದ್ದಾರೆ ಅನ್ನುವಂಥ ಅಂಶ ಇದೆ. ಓಕೆ, ಇದು ಚೇಂಜ್ ಆಗಿದೆ, ಇದನ್ನ ಒಪ್ಕೊಳ್ಳೋಣ. ನಮಗೆ 6 to 10thವರೆಗೂ ಇತ್ತು ಸಿಲೆಬಸ್ TETಗೆ, ಈಗ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಪ್ ಟು PUCವರೆಗೂ. ಸೊ ಇಲ್ಲಿ ನೀವು ಅಪ್ ಟು PUCವರೆಗೂ ಕವರ್ ಮಾಡಬೇಕು. ಆದರೆ ಒಂದು ತಿಂಗಳಲ್ಲಿ ಕವರ್ ಮಾಡಲಿಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ. ನನ್ನ ಒಂದು ಸಲಹೆ ಏನು ಅಂದರೆ, ಎಷ್ಟಾಗುತ್ತೋ ಅಷ್ಟನ್ನು ಓದಿ, ಅಪ್ ಟು ಸಿಲೆಬಸ್ ಕವರ್ ಮಾಡೋದಕ್ಕೆ ಓದಿ. ಇಲ್ಲ ಅಂದರೂ ನೀವು 6 to 10th ಅಂತೂ ಇಲ್ಲಿವರೆಗೂ ಕವರ್ ಮಾಡಿರ್ತೀರಿ. ಸೊ ಆ ಬೇಸ್ ಮೇಲೆ ನೀವು ಕ್ವಶನ್ಸ್ಗಳನ್ನು ಟಚ್ ಮಾಡ್ತೀರಾ, ಅದಕ್ಕೆ ಆನ್ಸರ್ ಮಾಡುವಂತಹ ಎಬಿಲಿಟಿ ನಿಮ್ಮಲ್ಲಿರುತ್ತೆ. ಓಕೆ, ಸೊ ಸಿಲೆಬಸ್ ಚೇಂಜ್ ಆಗಿದೆ ಅಂತ ಕುಗ್ಗುವಂತಹ ಅವಶ್ಯಕತೆ ಇಲ್ಲ, ಅದನ್ನು ಪಾಸಿಟಿವ್ ಆಗಿ ತೊಗೊಳ್ಳಿ. ನಾವು 6 to 10th ಓದಿದ್ದನ್ನೇ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ನಮಗೆ PUCಗೆ ಆ್ಯಡ್ ಮಾಡಿರ್ತಾರೆ, ಹೌದಾ? ಸೊ ಆದ್ದರಿಂದ ನಾವು ಇದನ್ನು ಏನು ಓದಿರ್ತೀವಿ ಅದ್ರ ಜೊತೆಗೆ PUC ಎಷ್ಟಾಗುತ್ತೋ ಅಷ್ಟನ್ನು ಕವರ್ ಮಾಡಿ, ನಂತರ ಪೂರ್ತಿ ಕವರ್ ಆಗಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಎಕ್ಸಾಮನ್ನು ಅಟೆಂಡ್ ಮಾಡೋಷ್ಟು ನಾಲೆಡ್ಜು ನಿಮಗೆ ಬಂದಿರುತ್ತೆ. ಓಕೆ, ಸೊ ಇಂಗ್ಲೀಷಲ್ಲಿ ಕೂಡ ಏನೂ ಚೇಂಜಸ್ ಇಲ್ಲ ಅಂದ್ಕೊಳ್ತೀನಿ. ಇದೇ ರೀತಿ ಇಂಗ್ಲೀಷ್ ಒಂದು ಸೆಷನ್ ಮಾಡಿ ಅದನ್ನು ಕೂಡ ಕ್ಲಿಯರ್ ಮಾಡ್ತೀನಿ. ಸೈಕಾಲಜಿ ಕೂಡ ಚೆಕ್ ಮಾಡೋಣ. ಓಕೆ, ಸೊ ಈ ರೀತಿ ಸಬ್ಜೆಕ್ಟ್ ವೈಸೇ ನೋಡ್ತಾ ಬರೋಣ ಸಿಲೆಬಸ್ನ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ದಕ್ಕೆ ನಾನು ಒಂದೊಂದೇ ಸಬ್ಜೆಕ್ಟನ್ನು ತೊಗೊಂಡಿದ್ದೀನಿ. ಕನ್ನಡ ಸಿಲೆಬಸ್ಸಲ್ಲಿ ಅಂತಹ ಏನೇ ಚೇಂಜಸ್ ನನಗಂತೂ ಕಾಣಿಸ್ಲಿಲ್ಲ, ಎಲ್ಲ ಆ್ಯಸ್ it is ಇದೆ. 2023ರಲ್ಲಿ ಏನಿದೆಯೋ 2024ರಲ್ಲೂ ಅದೇ ಇದೆ. ಪ್ಯಾಸೇಜ್ ಕೊಡಲ್ಲ ಅಂತ ನಿಮ್ದೇನು ಡೌಟ್ ಇತ್ತು, ಆ ಡೌಟನ್ನು ಇವತ್ತೇ ಬಿಡಿ, ಯಾಕಂದರೆ ಪ್ಯಾಸೇಜ್ ಇದ್ದೇ ಇರುತ್ತೆ. 15 ಮಾರ್ಕ್ಸಿಗೆ ಪ್ಯಾಸೇಜ್ ಕೊಟ್ಟಿರ್ತಾರೆ. ಓಕೆ, ಮತ್ತು ಗ್ರಾಮರ್, ಅಲಂಕಾರ, ಛಂದಸ್ಸು, ನಡುಗನ್ನಡ, ಹಳೆಗನ್ನಡ, ಹೊಸಗನ್ನಡ ಈ ರೀತಿ ಎಲ್ಲ ತುಂಬ ಡೀಪಾಗಿ ಕೊಟ್ಟಿದ್ದಾರಲ್ಲ ಮೇಡಮ್ ಅಂತ ಕೇಳಿದರೆ ಅದ್ರ ಬಗ್ಗೆ ಸಿಂಪಲ್ ಕ್ವಶನ್ಸೇ ಇರುತ್ತೆ. 2023 ಅಂದರೆ ಈ ಹಿಂದೆ ಯಾವ ರೀತಿ ಕೇಳಿದಾರೋ ಅದೇ ರೀತಿ ಕೇಳ್ತಾರೆ. ಓಕೆ, ಸೊ ಯಾರೂ ಕೂಡ ಟೆನ್ಷನ್ ಮಾಡ್ಕೊಳ್ಬೇಡಿ, ಆರಾಮಾಗಿ ಇವಾಗ ಹೇಗೆ ಓದ್ತಾ ಇದ್ದೀರೋ ಹಾಗೆ ಓದಿ. ಸಿಲೆಬಸ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ಓಕೆನಾ? ಈಗ ಆಲ್ಮೋಸ್ಟ್ ಇದರಲ್ಲಿ ಕನ್ನಡದಲ್ಲಿ ಎಲ್ಲ ಲೆಸನ್ಸ್ಗಳನ್ನು ಕವರ್ ಮಾಡಿದ್ದೀನಿ. ಓಕೆ, ಇದ್ರ ಮೇಲೆ ಏನಾದರೂ ಮತ್ತೆ ಪ್ರಶ್ನೆಗಳನ್ನು ಸಿದ್ಧಪಡಿಸೋದಕ್ಕೆ ಸಾಧ್ಯ ಆದರೆ ಅದನ್ನು ಸಿದ್ಧಪಡಿಸಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಓಕೆ, ತರಗತಿ ಕೂಡ ಮಾಡ್ತೀನಿ. 2024ರಲ್ಲಿ ನೋಟ್ಸ್ ಯಾರು ತೊಗೊಂಡಿದ್ದಾರೆ ಅವರಿಗೆ PDFನ್ನು ಕೂಡ ಕಳಿಸ್ತೀನಿ. ಓಕೆ, ನನಗೂ ಕೂಡ ಸಮಯದ ಅವಕಾಶ ಬಹಳ ಕಡಿಮೆ. ಇನ್ನೇನು ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ನನಗೆ. ಅಲ್ಲಿ ನಾವು ಫೋನ್ ಯೂಸ್ ಮಾಡೋಂಗಿಲ್ಲ, ಮತ್ತು ಅಲ್ಲಿ ನನಗೆ ನೆಟ್ವರ್ಕ್ ಕೂಡ ಸಿಗಲ್ಲ. ಸೊ ಒಂದು ಮನವಿ ಏನು ಅಂದರೆ, ನೋಟ್ಸ್ ಏನಾದ್ರು ತೊಗೊಳ್ಬೇಕು ಅನ್ನೋರು ನನಗೆ ಸಂಜೆ ಕಾಂಟ್ಯಾಕ್ಟ್ ಮಾಡಿ, ಬೆಳಗ್ಗೆ ಅಂತೂ ಆಗೋದಿಲ್ಲ, ಸಂಜೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ನೋಟ್ಸ್ ಅವಶ್ಯಕತೆ ಇದ್ದರೆ ತೊಗೊಳ್ಬೋದು. Okay, so Kannada, English, psychology notes ನನ್ನ ಹತ್ರ ಸಿಗುತ್ತೆ. ಸೋಷಿಯಲ್ ಸೈನ್ಸ್ ಆದರೆ ಪ್ರಮೋದ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ಮಾತನ್ನು ಯಾಕೆ ಈಗಲೇ ಹೇಳ್ತಿದ್ದೀನಿ ಅಂದರೆ, ಮೇಡಮ್ ಕಾಲ್ ಮಾಡಿದರೆ ರೆಸ್ಪಾನ್ಸ್ ಮಾಡಲ್ಲ, ರಿಸೀವ್ ಮಾಡಲ್ಲ ಅನ್ನೋದು ನಿಮ್ಮ ಒಂದು ಮಾತಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಕ್ಲಿಯರ್ ಮಾಡ್ತಿದ್ದೀನಿ. ಬೆಳಗ್ಗೆ ಸ್ವಲ್ಪ ಬ್ಯುಸಿ ಇರ್ತೀವಿ ಸ್ಕೂಲಿಗೆ ಹೋಗೋ ಅರ್ಜೆಂಟಲ್ಲಿ, ಆನಂತರ ಸ್ಕೂಲಲ್ಲಿ ಹೋದರೆ ಅಲ್ಲಿ ನಮಗೆ ನೆಟ್ವರ್ಕ್ ಸರಿಯಾಗಿ ಸಿಗಲ್ಲ. ಸೊ ನಾನು ನಿಮಗೆ ಸಿಗೋದು ಸಂಜೆನೇ. ಸೊ ಆದ್ದರಿಂದ ಈ ಒಂದು ರಿಕ್ವೆಸ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸೊ ಟೆನ್ಷನ್ ಬಿಟ್ಟು ಆರಾಮಾಗಿ ಓದ್ಕೊಳ್ಳಿ. Wish you all the best. Thank you all.